ಭಾಳ ಖುಷಿ ಅನ್ಸೋದು ಅಂದರೆ, ಇದಕ್ಕೆ ಮೊದಲು ಕೂಡ ಟುಡೇ ಟಿವಿ ನಿಮ್ಮ ಜೊತೆಗೆ ನಾನು ಸಂದರ್ಶನ ಮಾಡಿದ್ದೀನಿ. ನಿಮ್ಮ ಒಲಿಂಪಸ್ ಹಾಸ್ಪಿಟ್ಲಿಗೆ ಬಂದಾಗೆ ನೀವು ಭಾಳ ಸೀನಿಯರ್ ಡಾಕ್ಟರ್ ಆಗಿ, ಅದು ಕರ್ನಾಟಕ ಕ್ಯಾನ್ಸರ್ ಸೊಸೈಟಿಯ ಚೇರ್ಮನ್ ಆಗಿ, ಅವತ್ತು ನಾವು ನೀವು ಸಂದರ್ಶನದಲ್ಲಿ ಎಲ್ಲೋ ಪಾಪ ಕಷ್ಟದಾಗಿರೋರಿಗೆ ಕ್ಯಾನ್ಸರ್ ಬರುತ್ತೆ, ಯಾರಿಗೆ ಬೇಕಾದ್ರೂ ಬರ್ಬೋದು, ಅಂಥ ಪೇಷಂಟ್ಸ್ಗೆ ನಾವು ಉಚಿತ ಸೇವೆ ಮಾಡಿಕೊಡ್ತೀವಿ ಡಾಕ್ಟ್ರೇ ಅಂದಾಗೆ ಬಹಳ ಸಂತೋಷ ಆಯಿತು. ಇವತ್ತು ಆ ಟಾರ್ಗೆಟ್ನ ನೀವು ಅಚೀವ್ ಮಾಡಿದ್ದೀರಲ್ಲ, 1000 ಪೇಷಂಟ್ಸ್ನ ಫ್ರೀ ಟ್ರೀಟ್ಮೆಂಟು, ಫ್ರೀ ಕನ್ಸಲ್ಟೇಷನ್ನು ಅಂದಾಗ ಹೆಮ್ಮೆ ಅನಿಸುತ್ತೆ. ಪ್ರತಿಯೊಬ್ಬ ವೈದ್ಯನ ಗುರಿ ಇದಾಗಿರಬೇಕು. ಅಂದರೆ ವೈದ್ಯನು ಕೂಡ ಬದುಕಬೇಕು, ಇಲ್ಲ ಅನ್ನಲ್ಲ. ಆದರೆ ದೇವರು ಯಾವ ವೈದ್ಯನನ್ನು ಉಪವಾಸ ಇಟ್ಟಿಲ್ಲ. ಸೊ ಎಲ್ಲೋ ಕೊಡೋರ ಹತ್ರ ತಗೊಂಡು ಇಂಥವರಿಗೆ ಸಹಾಯ ಸೇವೆ ಮಾಡೋದಿದೆಯಲ್ಲ, ಇದು ಬಹಳ ಇಂಪಾರ್ಟೆಂಟ್ ಅನಿಸುತ್ತೆ. ಅದರೊಳಗಾಗಿ ನಾನು ಇದ್ರೊಳಗೆ ಯಾಕೆ ಬಿಲೀವ್ ಮಾಡ್ತೀನಿ ಅಂತ, ಕನ್ಸಲ್ಟೇಷನ್ ಅಂದರೆ it's my knowledge. ನನ್ನ ವಿದ್ಯೆಯಿಂದ ಅವರಿಗೆ ಡಯಾಗ್ನೋಸ್ ಮಾಡಿ ಅವ್ರಿಗೆ ಅಡ್ವೈಸ್ ಮಾಡ್ತೀನಲ್ಲ, ನಾನೇನು ಮೆಟೀರಿಯಲ್ ಯೂಸ್ ಮಾಡಲ್ಲ, ನನ್ನ ನಾಲೆಡ್ಜ್ ಯೂಸ್ ಮಾಡ್ತೀನಿ. ಅದರಿಂದ ಒಬ್ಬ ಬಡವನಿಗೆ ಸಹಾಯ ಆದರೆ ಅದು ನನಗೆ ಬಹಳ ಸಂತೋಷ ಕೊಡುತ್ತೆ. ಆ ದಿಕ್ಕಿನಲ್ಲಿ ನನ್ನನ್ನು ಬಹಳ ದಿವಸದ ಹಿಂದೆ ನೀವು ಹಾಸ್ಪಿಟ್ಲಿಗೆ ಕರೆದು ಮಾತನಾಡಿದಾಗ, ಇದು ಇವತ್ತು ನಿಮ್ಮಿಂದನೇ ಈ ಅಚೀವ್ಮೆಂಟ್ ಮಾಡಿದ್ದೀವಿ ಅಂತ ಕೇಳಿದಾಗೆ ಬಹಳ ಹೆಮ್ಮೆ ಅನಿಸುತ್ತೆ, ಸಂತೋಷ ಅನಿಸುತ್ತೆ. ದಯವಿಟ್ಟು ಮುಂದುವರಿಸಿ. ನಾನು ಕೂಡ ನನ್ನ ಕೈಲಾದ ಈ ಸೇವೆಯನ್ನ ಮುಂದುವರಿಸ್ತೀನಿ. ಇದೇ ಸಮಯದಲ್ಲಿ ಕ್ಯಾನ್ಸರ್ ಅಂತ ತಕ್ಷಣ ಜನಗಳಿಗೆ ಪದೇ ಪದೇ ನಾನೊಂದು ಮಾತು ಹೇಳ್ತೀನಿ, cancer is curable provided it is detected early. ಶೀಘ್ರ ಪತ್ತೆ, ಕ್ಯಾನ್ಸರ್ ನಾಪತ್ತೆ. ದಯವಿಟ್ಟು ಕ್ಯಾನ್ಸರ್ ಪೇಷಂಟ್ಗಳು ಹೆದರ್ಕೋಬೇಡಿ, ಬೇರೆಯವ್ರನ್ನು ಎದುರಿಸಬೇಡಿ. ಬಹಳ ಸಾರಿ ಅನ್ಫಾರ್ಚುನೇಟ್ಲಿ ಜನಗಳು ಮಾತನಾಡುವಾಗ ಕ್ಯಾನ್ಸರ್ ಬಂದರೆ ಅಷ್ಟೇ, ಹಂಗೆಲ್ಲ ಮಾತಾಡಬೇಡಿ. ಇವತ್ತು ಕ್ಯಾನ್ಸರ್ ಇದೆ, ಅದರೊಳಗಾಗಿ ಇಂಥ ಸೇವೆ ಸಿಗುವಾಗ ಸಮಾಜದಲ್ಲಿ ಈ ರೀತಿಯ ಸ್ನೇಹಿತರು, ಆತ್ಮೀಯರು ನನ್ನ ಮಾತಿಗೆ ಗೌರವ ಕೊಟ್ಟು ಮಾಡ್ತಿರುವಾಗ ನನಗೆ ಹೆಮ್ಮೆ ಅನಿಸುತ್ತೆ. ದಯವಿಟ್ಟು ಇಂಥ ಸೇವೆಯನ್ನು ಉಪಯೋಗಿಸ್ಕೊಳ್ಳಿ. ನಿಮಗೂ ಕೂಡ ನನ್ನ ಕಡೆಯಿಂದ ಒಂದು ಆಶಯ, ನೀವು ಇನ್ನೂ ಉತ್ತಮ ಸೇವೆ ಕೊಟ್ಟು ನೀವು ಬೆಳೀರಿ, ಬಡವರಿಗೂ ಸಹಾಯ ಮಾಡಿ, ಒಂದು ಎಲ್ಲೋ ಒಂದು ಕಡೆ ಆ ಸಂಸ್ಥೆನೂ ಬೆಳಿಬೇಕು. ನೀವು ಸಾಕಷ್ಟು ಜನಕ್ಕೆ ಸಂಬಳ ಕೊಡಬೇಕಾಗತ್ತೆ. ಇದೆಲ್ಲವನ್ನು ನೋಡಿಕೊಂಡು ಜನರ ಕಷ್ಟ ಸುಖಕ್ಕೆ ಆಗಿರಿ ಅನ್ನೋದನ್ನು ನಾನು ಆಶಿಸ್ತೇನೆ.